ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದೊಂದು ವ್ಲಾಗ್ ಏನಪ್ಪ ಅಂದರೆ, ನನ್ನ ಫ್ರೆಂಡು ಮದುವೆ ಇದೆ ಇವತ್ತು. ಚಕ್ರ, ಬಳೆ ಶಾಸ್ತ್ರ, ಅರ್ಶಿನ ಶಾಸ್ತ್ರ ಎಲ್ಲ ಇದೆ. ಅದಕ್ಕೆ ಹೋಗ್ತಿದೀವಿ ಇವಾಗ. ಅವಳು ಬೆಳಗ್ಗೆನೆ ಬರಕ್ಕೆ ಹೇಳಿದ್ಲು, ಬಟ್ ನಮಗೆ ಹೋಗೋಕ್ಕಾಗಲಿಲ್ಲ. ಇವಾಗ ಹೋಗ್ತಿದೀವಿ. ಅಲ್ಲಿ ಹೋಗಿ ಏನು ಮಾಡ್ತೀವಿ, ಶಾಸ್ತ್ರಗಳೆಲ್ಲ ಯಾವ ಥರ ಇರುತ್ತೆ ಅಂತ ಎಲ್ಲ ತೋರಿಸ್ತೀನಿ. ವಾಚಿಂಗ್. ಲೇಟಾಗಿ ಹೋಗ್ತಿದ್ದೀವಿ ಅಂತ ಅವಳು ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡ್ತಿಲ್ಲ. ಅವಳು ಹೋದಾಗ ರಿಯಾಕ್ಷನ್.
ಎಲ್ಲ ಹಿಂದೆ ಕೂತವ್ರ್ ಕಣೆ.
ನನ್ನ ನೋಡ್ಬೇಡ, ಕ್ಯಾಮ್ರಾ ನೋಡವಾ. ಕೇಳಿ ಕೇಳಿ ವ್ಲಾಗ್ ಮಾಡು ಅಂತಾರೆ ಗೈಸ್.
ಲಂಚ್ ಜೋರಾಗಿ ನಾಚಿಕೆ ಇಲ್ದೆಲ್ಲ ಕೇಳ್ತಾಳು ವ್ಲಾಗ್ ಮಾಡು ಅಂತ.
ಲೇಟಾಗಿ ಬಂದಿದ್ದಕ್ಕೆ. ಲೇಟಾಗಿ ಬಂದ್ರು ಗೈಸ್ ಇವರೆಲ್ಲ.
ನೈಲ್ ಪಾಲಿಶ್ ಹಾಕಿಲ್ವಲ್ಲೇ ಮದ್ವೆ ನಾಳೆ ಇಟ್ಕೊಂಡು.
ನೀವಿಬ್ರು ಬಂದು ಹಾಕೊಡ್ತೀರ ಅಂತ ಕಾಯ್ತಿದ್ದೆ. ಅಯ್ಯ ರಕ್ಷು, ಬೇಬಿ ನಿಂದ.
ಮದ್ವೆ ಅರ್ಶಿನ ಶಾಸ್ತ್ರಕ್ಕೆ ರೆಡಿ ಆಯ್ತಾಳೆ ಗೈಸ್.
ತಿರ್ಗವಾ.
ಅಲ್ಲಿ.
ಎಲ್ಲ ಬಂದ್ಬಿಟ್ಟೈತೆ ಕಣೋ ಗ್ಲಿಟರು.
ಇವಾಗ ಹಳದಿ ಶಾಸ್ತ್ರ ನಡೆಯುತ್ತೆ. ಓಯ್, ರಂಗೋಲಿ ಎಲ್ಲ ಅದು. ಗೈಸ್, ಇವಳು ಅವಾಗಿಂದ ಕೇಳಿ ಕೇಳಿ ಮಾಡಿಸ್ಕೊತಾವಳೆ. ಎಲ್ಲ ಎಲ್ಲೋ ಶಾಸ್ತ್ರಕ್ಕೆ ರೆಡಿ ಆಗಿದ್ದಾರೆ. ಎಲ್ಲೋ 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 ಎಲ್ಲೋ.
ಎಲ್ಲೋ ಶಾಸ್ತ್ರ ಅಂತ ಎರಡು ಅರಿಶಿನ ಶಾಸ್ತ್ರ.
ಅಕ್ಕ ಮಾಡ್ತೀಯಾ? ಅಕ್ಕ, ನೀವು ಹಾಕಿದ್ಮೇಲೆ ಟ್ಯಾಗ್ ಮಾಡಿ.
ಫಸ್ಟ್ ನಾನ್ ಮದ್ವೆ ಆಗ್ತೀನಿ ಅಂತ ಎಗಸ್ತಿಲ್ಲ, ಆದ್ರೆ ಈಗಲೇ
ಅಕ್ಕ, ಅಕ್ಕ.
ತರ್ಬರ ಹುಡುಗಿ ಐತವಳೆ.
ರಕ್ಷಿತಾ ಅಕ್ಕ, ನೀವು ಹಾಕಿದ್ಮೇಲೆ ಟ್ಯಾಗ್ ಮಾಡ್ತೀರಾ?
ಯಾರು ಲಾಸ್ಟ್ ಅಲ್ಲಿ ಮದ್ವೆ ಐತೀನಿ ಮದ್ವೆ ಐತೀನಿ ಅಂತ ಹೇಳ್ತಾರೋ ಅವರೇ ಫಸ್ಟ್ ಮದ್ವೆ ಐತವ್ರೆ ಗೈಸ್.
ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಟ್ಯಾಗ್ ಮಾಡಿ ಅಂತ ಫ್ರೆಂಡ್ಸ್ ನ.
ಏನು?
ಇದಂತೂ 100%.
ಯಾರನ್ನ ಲಾಸ್ಟ್ ಮದ್ವೆ ಐತೀನಿ ಅಂತ ಅನ್ಕೊಂಡಿರ್ತೀರೋ ಅವರೇ ಫಸ್ಟ್ ಮದ್ವೆ ಆಗೋದು. ಅದಕ್ಕೆ ಇವಳೇ ಸಾಕ್ಷಿ ನಮ್ ಗ್ಯಾಂಗಲ್ಲಿ.
ಇವಳು ಎಕ್ಸಾಂಪಲ್ ಇವಳೆ. ತರ್ಬರ ಹುಡುಗಿ, ತರ್ಬರ ಹುಡುಗಿ. ಹಂಗ ಹೇಳಿ ಹೇಳಿ ಇವಳೆ ಮೊದ್ಲೇ ತರ್ಬರ ಹುಡುಗಿ ಆಯ್ತಾವಳೆ ಗೈಸ್.
ಗೈಸ್, ಏನು ಅಂದ್ರೆ ಹುಡ್ಗಿನೇ ರೆಡಿಯಾಗಿ ಹೋಗೈತೆ ಅರ್ಶಿನ ಶಾಸ್ತ್ರ ಮಾಡ್ಕೊಳಕ್ಕೆ. ಫ್ರೆಂಡ್ಸು ಕಸಿನ್ಸೇ ರೆಡಿ ಆಗಿಲ್ಲ ಇನ್ನುವೆ. ಒಂದ್ ಗಂಟೆ ಮೇಕಪ್ ಆಯ್ತವ್ರೆ.
ಹುಡುಗಿ ಆಗ್ಲೇ ಅರಿಶಿನ ಶಾಸ್ತ್ರಕ್ಕೆ ಹೋಗಿ ಅರ್ಧ ಗಂಟೆ ಆಯ್ತು ಗೈಸ್.
ನೀನ್ ವಿಡಿಯೋ ಮಾಡ್ತಾರಂತೆ.
ಆದ್ರೆ ಇನ್ನು ಇವರು ಎಲ್ಲೂ ಅಲ್ಲ, ಇವ್ರು ಮೇಕಪ್ ಆರ್ಟಿಸ್ಟ್ ಅವರು.
ಇದೇನೇ ಅಂತಾರೆ?
ನನ್ಗಿಂತ ಜಾಸ್ತಿ ಅವ್ರು ಹೇರ್ ಸ್ಟೈಲ್ ಮಾಡೋರು.
ಹೇರ್ ಸ್ಟೈಲ್ ಮಾಡೋರು.
ಇವ್ರು ಬ್ರೈಡ್.
ಎಲ್ಲ ಮನೇಲೆ ರೆಡಿ ಆಗ್ಬಿಟ್ಟು ಬಂದ ಹೇಳ್ತಾವ್ರೆ.
ಇಲ್ಲ, ಇಲ್ಲೇ ರೆಡಿ ಆದ್ರು, ಬಟ್ ಅವ್ರು ತೋರಿಸಿಲ್ಲ, ಬರೀ ನಮ್ಮ ತೋರಿಸ್ತವ್ರೆ.
ನೋಡಿ ಗೈಸ್, ಹಾಗೆ ಹೆಂಗಿದ್ದೋ ಈಗ್ಲೂ ಹಿಂಗೆ ಇದೀವಿ.
ಸುಳ್ಳು ಸುಳ್ಳು.
ಇವ್ರೊಬ್ರನ್ನ ಬಿಟ್ಟಿ ಗೈಸ್. ನಾನು ರೆಡಿನೇ ಆಗಿಲ್ಲ, ನನ್ ಮೇಲೆ ಕೇಳ್ತಿದ್ದೀರ? ಮನೇಲೆ ಚೆನ್ನಾಗಿ ಮೇಕಪ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಮಡಕೆ ಬಸವ ಅಂತೀರಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರೀಮಂತ, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ, ತುಂಬಿ ಕಿಟ್ಟಿ ಅಂತೀರಿ.
BN Narasimharaju.
ಅಕ್ಕ ಮಾಡ್ತೀಯಾ? ಅಕ್ಕ, ನೀವು ಹಾಕಿದ್ಮೇಲೆ.
ಹಾಗೆ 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 ಜಸ್ಟ್ ಹಾಗೆ ಎಲ್ಲರೂ ಕ್ಯಾಮ್ರಾ ನೋಡಿ ಇಲ್ಲಿ, ಹಾಗೆ ಸ್ಮೈಲ್. ಎಲ್ಲರೂ ಫುಲ್ ಜೋಶಲ್ಲಿ ಇರಿ ಸ್ವಲ್ಪ. ಮೇಡಮ್ ನ ಮಾತಾಡ್ಸಿ ಹಾಗೆ ಒಂದ್ ಸೆಕೆಂಡ್ ಎಲ್ಲರೂ. ಓಕೆ, ಇರಿ. ಸಾಕು ಸಾಕು ಸಾಕು, ಆಯ್ತು.
ಇದು ಇನ್ನೂ ಸ್ವಲ್ಪ ಮೇಕಪ್ ಬೇಕು, ಕೈ ಸೋತ್ಕೊತಾ ಮೇಲಿಂದ ಬೀಳ್ಬೇಕು, ರೈನ್ ತರ.
ಹಾ, ಬಗ್ಸಿ.
ಹಾ, ಮೇಲಿಂದ ಬೀಳ್ಬೇಕು. ಹಾ, ಈಗ ಹುಷಾರು. ಹಾ ಹಾ, ಈಗ ಸೂಪರ್ ಆಯ್ತು. ಹಾ, ನೋಡಿ.
ಹೆಸರು ಹೇಳಿ ಈಗ. ಹಾಕಿ ಊದ್ಬಿಟ್ಟು ಬಂದು ಹಾಕ್ಬೇಕು. ಹೆಸರು ಹೇಳ್ಬೇಕು.
ರಕ್ಷಿ ಸೇಮ್ ಡೈಲಾಗು ನೆನ್ಪೈತಾ?
ಗೈಸ್, ಬ್ರೈಡ್ದು ಬರ್ಡೇ.
ಯಾರು ಎಡಿಟ್ ಮಾಡಿಲ್ಲ ಗೈಸ್ ನನ್ಗೆ. ಜಿಗಮಗ ಜಾತ್ರೆ 12 ಗಂಟೆ ಆಗ್ಬೇಕು.
ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ. ನನ್ಗೆ ಯಾರು
ಅಲ್ಲಿ ಎಡಿಟ್ ಮಾಡಿದ್ರು ನೆಟ್ವರ್ಕ್ ಇಲ್ಲ ಗೈಸ್, ಏನ್ ಮಾಡೋದು?
3 ಗಂಟೆ ಗಂಟ ನಿನ್ ತಲೆ ಮೇಲೆ ತಲೆ ಬಿದ್ರು ಹಾಕಕ್ಕಾಗಲ್ಲ.
ತಲೆ ಯಾಕೆ ಕೆಡಿಸ್ಕೊತೀಯ? ತಲೆ ಯಾಕೆ ಕೆಡಿಸ್ಕೊತಿದ್ಯಾ? ಎಲ್ಲಾರು ಇಲ್ಲೇ ಅವ್ರೆ, ಇಲ್ಲೇ ವಿಶ್ ಮಾಡ್ತಾರೆ.
Happy birthday, happy birthday, happy birthday.
ನನ್ಗೆ ಜಾಸ್ತಿ ಸ್ಟೇಟಸ್ ಮಾಡ್ಬೇಕು, ನಂಗೆ ಜಾಸ್ತಿ ಏಯ್ತು ಎಡಿಟ್ ಮಾಡ್ಬಿಟ್ಟು ನನ್ಗೆ ಸಾಂಗ್ ಹಾಕ್ಬೇಕಂತ ಇಷ್ಟ. ನಾನು
ಇವಳ ಆಸೆನ ಈಡೇರ್ಸಕ್ಕೋಸ್ಕರ ಏನಾದ್ರು ಆಗ್ತಿದೋ, ಬಟ್ ಇವ್ರಲ್ಲಿ ನೆಟ್ವರ್ಕ್ ಇಲ್ಲ.
ಅಷ್ಟೇ.
ಅದ ಅವಳದೇ ಪ್ರಾಬ್ಲಮ್.
ನಂದೆಲ್ಲ ಪ್ರಾಬ್ಲಮ್, ನಮ್ ಮೂರ್ ಪ್ರಾಬ್ಲಮ್.
ನೀವ್ ಹೇಳ್ಬಿಟ್ಟು ಹಾಕ್ಸ್ಕೋಬೇಕು ನೆಟ್ವರ್ಕ್.
ಏನ ಬೆಳಿಗ್ಗೆ ಹಾಕು, ಬೆಳಿಗ್ಗೆ ಕರ್ಕೊಂಡಿದ್ದೀನಿ ನಾನು.
ಎಲ್ಲಿ ಕರ್ಕೊಯ್ತೀಯಾ? ಅಲ್ಲ, ನಿನ್ ಸ್ಟೇಟಸ್ ಹಾಕಕ್ಕೆ ನೀನ್ ಕರ್ಕೊಂಡೋಯ್ತೀನಿ.
ಅಕ್ಕ, ಆಚೆ ಹೋಗಂಗಿಲ್ಲ ನೀನು.
ಆಟೋನ ಕರ್ಕೊಯ್ತೀನಿ.
ಅಲ್ಲ ಅಲ್ಲ, ಅವಳಿಗೆ ನಾಚಿಕೆ ಆಗ್ಬೇಕು, ಅವಳ ಸ್ಟೇಟಸ್ ಹಾಕಕ್ ಎಲ್ಗೋ ಕರ್ಕೊಯ್ತಾಳಂತೆ.
ತೋರ್ಸೋ ಮುಖವ.
ಅಯ್ಯ, ಅದು ಹಾಕ್ಬಿಟ್ಟು ಆಮೇಲೆ ಹೊಡೆದು ಗಿಡ್ಬಿಡ್ತು.
ಹಾಯ್ ಗೈಸ್, ಊಟ ಎಲ್ಲ ಆಯಿತು, ಸ್ವಲ್ಪ ಮಲಗಿದ್ದು. ಬಟ್ ಬ್ರೈಡ್ದು ಬರ್ಡೇ ಇರೋದ್ರಿಂದ ಅವಳು ಸರ್ಪ್ರೈಸ್ ಕೊಡೋಣ ಅಂತ ಅನ್ಕೊಂಡಿದ್ದೀವಿ. ಅದಕ್ಕೂ ರೆಡಿ ಆಯ್ತವ್ರೆ ಗೈಸ್.
ಸುಳ್ಳು ಸುಳ್ಳು, ನಾನು ನೀವೇ ಇಟ್ಕೊತಾ ಇದ್ದೀನಿ, ಹೆಸ್ರು ಹೇಳಕ್ಕಾಗಲ್ಲ.
ನಿದ್ದೆ ಬರ್ತೈತೆ, ಆದರೆ ಕೇಕ್ ಕಟ್ ಮಾಡಿಸ್ಬೇಕು. ಹಣ್ಣು ನನ್ನ ಕೈಲಿ ಐತೆ.
ಇನ್ನೇನು ಎದ್ದು ನಡೀದೆ.
ಪ್ಯಾಕೆಟ್ ಅಷ್ಟೇ.
ಬೇರೆ ಯಾವ್ದು ಇಲ್ಲ ನನ್ನ ಹತ್ರ, ಅದು ಬಿಟ್ರೆ.
12 ಓ ಕ್ಲಾಕಿಗೆ ಇನ್ನು 5 ಮಿನಿಟ್ಸ್ ಇದೆ.
4 minutes guys.
4 minutes ಇದೆ. ಅವಳು ಮಲಗಿದ್ದಾಳೆ. ಈಗ ವಿಶ್ ಮಾಡಿ ಕೇಕ್ ತಂದಿದ್ದೀವಿ, ಕೇಕ್ ಕಟ್ ಮಾಡಿಸ್ಬೇಕು. ಅವಳಿಗೇನು ಗೊತ್ತಿಲ್ಲ, ನೋಡೋಣ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಎಲ್ಲ ರೆಡಿ ಆಗೋರೆ, ಸ್ಟೇಟಸ್ ಆಗಕ್ಕೆ ರೆಡಿ ಆಯ್ತವ್ರೆ.
ಆದ್ರೆ ಇಲ್ಲಿ ನೆಟ್ವರ್ಕ್ ಇಲ್ಲ ಗೈಸ್, ನಾವು ಹಾಕಿದ್ರು ವೇಸ್ಟ್, ಸೆಂಡೇ ಆಗಲ್ಲ ಅದು.
ಕೇಕ್ ಎಲ್ಲ ರೆಡಿ ಮಾಡಿದ್ದೀವಿ. ಒಂದು ಬ್ರೈಡ್, ಒಂದು ಹ್ಯಾಪಿ ಬರ್ಡೇ. Guys, ignore my background. 1 ಗಂಟೆ ಆಗೈತೆ ಇವಾಗ. ಮೆಹಂದಿ ಹಚ್ಕೊಂಡು ಕೂತಿದ್ದಾರೆ ಎಲ್ಲ.
ನಾವ್ ಸುಮ್ನೆ ಹಿಂಗ್ ಅನ್ಕೊಂಡ್ ಹಿಂಗ್ ಅನ್ಕೋತೀವಿ.
ಕಾಂಟ್ಯಾಕ್ಟ್ ಮಾಡಿ.
ಮದುವೆ ಹೆಣ್ಣು ಸ್ಟೋರಿ ಆಗ್ತೈತೆ, ರೀಮೇಷನ್ ಮಾಡ್ಕೊತೈತೆ.
ಅಯ್ಯೋ ಲೇ, ಇದ್ ಯಾವ್ದ್ರ ಭೂತ ಕಣ್ಣಂಗ್ ಕಾಣಿಸ್ತಿದೆ.
ಏನು ಅನ್ನಿಸ್ತೈತೆ ನಿಮಗೆ ಈ ಮದುವೆ ಸಂಭ್ರಮ?
ಒಂದು ಕಡೆ ಖುಷಿ ಆಗ್ತೈತೆ, ಒಂದು ಕಡೆ ಬೇಜಾರೈತೈತೆ. ಖುಷಿ ಏನಕ್ಕೆ ಅಂತಂದರೆ ಅವ್ರನ್ನ ಮದುವೆಯಾಗಿ ಅವ್ರ ಮನೆಗೆ ಹೋಗ್ತಾ ಇದೀನಿ ಅಂತ. ಬೇಜಾರು ಯಾಕೆ ಅಂತಂದರೆ ಇಷ್ಟು ದಿನ ಬೆಳೆದು ಇದ್ದಿದ್ದ ಮನೆ, ಫ್ರೆಂಡ್ಸು ಎಲ್ಲರನ್ನೂ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ. Miss you.
ಜಾಸ್ತಿ ಏನೋ ಒಂಥರ ಗೈಸ್. ಇಷ್ಟು ದಿನ ಜೊತೆಲಿದ್ಲು, ಎಲ್ಲೋ ಹೋಗ್ತಾ ಇದ್ದೀವಿ ಅಂದ್ರೆ ಹೋಗ್ತಾ ಇದೀವಿ, ಬರ್ತೀಯ ಅಂತ ಕಾಲ್ ಮಾಡ್ತಿದ್ದೋ. ಆಲ್ಮೋಸ್ಟ್ ಮದುವೆ ಸೆಟ್ಟಾದಾಗಿಂದಾನೆ ಇಲ್ಲ ನಾನು ಎಲ್ಲೂ ಬರಲ್ಲ, ಇಲ್ಲ ನಾನು ಎಲ್ಲೂ ಬರಲ್ಲ ಅಂತಾಳೆ.
ಏನಿಲ್ಲ.
ಸೇಮ್ ನಾನು ಮನೆ
ಎಲ್ಲೋದ್ರು ಜೊತೆಲಿ
ನಾನು
ಏನೋ ಒಂಥರ ಇನ್ಮೇಲೆ ನಮ್ಮ ಜೊತೆ ಇರಲ್ವೇನೋ ಅನ್ನೋ ಥರ ಫೀಲ್ ಆಯ್ತೈತೆ. ಹೇಳ್ಕೊಳಕ್ ಐತೆಲ್ಲ. ಎನಿವೆ, ಚೆನ್ನಾಗಿರೋ.
Thank you. ಕಾಣಿಸ್ತಿಲ್ಲ ಅದೊಂದು.
ಆಯ್ತೇನವ ಮೆಹಂದಿ ಬುಟ್ಟಿ? Your opinion about your childhood friend.
ಮದ್ವೆ ಐತರಕ್ಕೆ 14 ವರ್ಷದಿಂದ ಜೊತೆಲಿ ಇದ್ದು ಈಗ ಗಂಡನ ಮನೆಗೆ ಹೋಯ್ತವಳೆ. ಅಷ್ಟೇ ಗೈಸ್, ಹೇಳಕ್ ಇನ್ನೇನಿಲ್ಲ. ಫೀಲ್ ಐತೈತೆ.
ನೋಡಿ ಫ್ರೆಂಡ್ಸ್, ಮದ್ವೆ ಹುಡುಗಿನ ರೆಸ್ಟ್ ಮಾಡು ಅಂತ ಬಿಡ್ದಿರ ಮೆಹಂದಿ ಬಿಡ್ಸ್ಕೊಂಡು ಹುಡುಗಿ ಹೊಟ್ಟೆ ಉರಿಸ್ತವ್ರೆ.
ನಾವು ಹಾಕೊಂಡಿಲ್ಲ ಅಂತ ಅವಳೆ ಬಂದು ಹಾಕ್ತವಳೆ. Good morning. ಅರ್ಧ ಬರ್ಧ ನಿದ್ದೆ ಇತ್ತು, ಎದೊಳ್ಸೋರೆ. ಒಂದು ಒಳ್ಳೆ ಕೆಲಸ ಏನು ಅಂದರೆ ಎದ್ದ ತಕ್ಷಣ ಕಾಫಿ ಕೊಟ್ಟು. ಸ್ವಲ್ಪ ಸಮಯದ ಅಭಾವದಿಂದ ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ. ಇವಾಗ ಚೌಟ್ರಿಗೆ ಬಂದಿದ್ದೀವಿ, ರಿಸೆಪ್ಷನ್ ನಡೀತಾ ಇದೆ, ನೋಡುವ ಬನ್ನಿ. ಬ್ರೈಡ್ ಅವಸ್ಥೆ. ಈಗ ಹುಡ್ಗ ಹುಡ್ಗಿದು ಎಂಟ್ರಿ ಆಗುತ್ತೆ. ಗೈಸ್, ಇವರು ಫಸ್ಟ್ ಊಟಕ್ಕೆ ಹೋಗ್ಬೇಕು ಅಂತ ಫಸ್ಟ್ ಗಿಫ್ಟ್ ಕೊಡಕ್ ಬಂದವ್ರೆ. ಥು, ನಾಚಿಕೆ ಆಗಲ್ವಾ? ಅಷ್ಟೊಂದು ಆಸೆನ ಊಟ ಮಾಡಕ್ಕೆ?
ಫಸ್ಟ್ ಗಿಫ್ಟ್ ಕೊಡ್ತೀವ ಮುಖ್ಯ ಅಲ್ಲ, ಊಟ ಮಾಡೋ ಹೊಟ್ಟೆ ತುಂಬಬೇಕಷ್ಟೇ ಮುಖ್ಯ.
ಇವರೆಲ್ಲ ಮದ್ವೆಗ್ ಬಂದವ್ರೆ. ಅಕ್ಕ, ನೀನ್ ನಿಜವಾಗ್ಲೂ ಮದ್ವೆ ಮಾಡ್ಬೇಕು ಅಂತ ಬಂದಿದ್ದೆ, ಊಟಕ್ಕೆ ಬಂದಿದ್ದೆ ಹೇಳ್ಬಿಡು. ಇವಾಗ ಒಂಥರ ಊಟ ಚಿಂತೆ. Time may be 11 o'clock ಇರಬೇಕು. ಇವಾಗ ಫೋಟೋ ಶೂಟ್ ಮಾಡಕ್ ಬಂದವ್ರೆ, ಊಟನೂ ಮಾಡಕ್ ಹೋಯ್ತಲ್ಲ.
ಎಲ್ಲ ಸುಳ್ಳು, ಅವಳೇ ಇಷ್ಟೊತ್ತವರೆಗೂ ಫೋಟೋ ತಗೊಂಡು ಇವಾಗ ನಾವು ಬಂದಿದೀವಿ, ನಮ್ಮ ಮೇಲೆ ಹೇಳ್ತಿದ್ದಾಳೆ. ಬೇಗ ಬೇಗ ರೆಡಿ ಆಗಿದ್ ಇವ್ರು, ಲೇಟ್ ಆಗಾದ್ರೂ ಲೇಟೆಸ್ಟ್ ಆಗಿ ರೆಡಿ ಆಗಿರೋರು ನಾವು. ತಗೊಂಡು ಇವಾಗ ನಾವು ತೆಗಿತಾರದ್ ಮಾತ್ರ ಲಾಕ್ ಮಾಡ್ತಿದ್ದಾಳೆ.
ಹೋಗ್ಬೇಕು ಅಂತ ಇನ್ನೂ ಊಟನೂ ಮಾಡಿಲ್ಲ, ವೆಯ್ಟ್ ಮಾಡ್ತಿದ್ದೀವಿ ಅವ್ರಿಗೋಸ್ಕರ ಊಟ ಮಾಡೋದಕ್ಕೆ.
ವಾಯ್ಸ್ ಏನು ಕೇಳಿಸಲ್ಲ.
ಊಟ ಮಾಡಕ್ ಬಂದಿದ್ದೀವಿ. ರಿಸೆಪ್ಷನ್ನು ಅದು ಇದು ಎಲ್ಲ ಮುಗೀತು, ಇವಾಗ ನಿದ್ದೆ ಮಾಡಬೇಕು. ಮಾರ್ನಿಂಗ್ ಏನೇನಾಗುತ್ತೆ ಎಲ್ಲ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.